ಹೇಳಲಿ
ಯಾರ್ದಿದು?
ನೀನ
ಸ್ವಲ್ಪ ಬೇಸ್ ಮಾಡಿ
ಬ್ಯಾಡ ಬೇಡ, ಪರವಾಗಿಲ್ಲ. ಕೊಟ್ಟಿ ಅಲ್ ಮೇಲೆ. ನನಗೆ ಇಪ್ಪತ್ತು ರೂಪಾಯಿ. ಎಲ್ಲಿ ಬೇಮ್ಮ ನಿಮ್ಮ ಮನೆ?
ಹೌದು ಹೌದು.
ನವ್ಲೆ. ಹಂಗ ದಿನ ಎಲ್ಲಿ ಬೇಕಲ್ಲಿ ಹೋಗ್ತೀರ ನಿಮ್ ಬ್ಯಾ ಊರು ಊರಿಗೆ?
ಮಾರಕ್ಕನ ಇಲ್ಲ, ಇಲ್ಲೇ ಬರೋದು.
ಹಾ, ಮಾರಾಕ. ಇಲ್ಲಿಯ ಗಂಗಾವತಿ ಬಂದು ಮಾರ್ಕೊಂಡ್ ಹೋಗ್ತಿ.
ಹ್ಮ್
ಬಿಸಿಲ ಕೂತ್ಕೊಂಡ್ಬಿಟ್ಟಿಲ್ಲ, ಎದ್ರ ಬಿಸಿಲಿಗೆ ಎದ್ರ ಬಿಸಿಲು ಐತೆ ಹಂಗ ಕೂತ್ಕೊಂಡ್ಬಿಟ್ಟಿ.
ಏನ್ ಮಾಡಕ್ಕ ಎದಕ್ಕೆ ಹಾಕಿದ ಅಲ್ಲೇ ಹಾಕಂದ್ರೆ ಅವ್ ಗಿರಾಕಿ ಬರೋದಿಲ್ಲ. ಇಲ್ಲೇ ರೋಡ್ ಆಗೈತಲ್ಲ.
ಈಗ ರೋಡಿ ಆಗತ್ತೆ, ಬರ್ತೈತಿ.
ಹ್ಮ್ ಹ್ಮ್
ನಾನು ಸ್ವಲ್ಪ ಅದ ನಾನು ಚಿತ್ರ ಇಳಿಸ್ತೀನಿ ಬೇ ಅಮ್ಮ.
ಹೌದೇನ?
ನಿಂದ ಇಳಿಸಿದ್ದೆ ಹೇಳಲಿ
ಹಾ, ಯಾರ್ದಿದು?
ನೀನ.
ನಂದ ಮಾರಪ್ಪ.
ಅಲ್ಲಿ ದೂರ ಕುಂತಿದ್ದೆ. ಹೆಸ್ರಮ್ಮ?
ನನ್ನ ಹೆಸರ ಹನುಮಮ್ಮ.
ಹ, ಹನುಮಮ್ಮ.
ಹನುಮ. ಎಷ್ಟ್ ಮಂದಿ ಇದ್ರಿಯಪ್ಪ?
ಇಬ್ರ, ನಮ್ ತಮ್ಮ ಒಬ್ಬನದ, ನಾನು ನಮ್ ತಮ್ಮ ಅಷ್ಟ.
ಅವ್ರ ಏನ್ ಮಾಡ್ತಾರ ಅಪ್ಪ ಅವ್ರ ಮನ್ಯಾಗ?
ಅಮ್ಮ ಬಳೆ ಹಾಕ್ತಾಳ, ಬಳೆ ಹಾಕ್ತಾಳ ಆಕಿ.
ಹಾಕ್ತಾರ. ಹಾ ಹಾ,
ಬಳಗ್ಯಾರ ನಾವು.
ಕಸಬ್ ಬೇಕಲ್ಲಪ್ಪ, ಇರ್ಬೇಕ.
ಹಾ, ಇರ್ಬೇಕು ಕಸಬು. ಬಿಸಿಲೈತ್ ಬೇಮ್ಮ.
ಹಾ, ಐತೆ ನಾನು.
ಛತ್ರಿ ಚಲೋ ತಗ ಬೇ.
ಇಲ್ಲ, ಐತೆ.
ಆಯ್ತಾ?
ಊರು ದೊಡ್ಡದೈತೆ ಅದ.
ಹೌದನ?
ಊರು ದೊಡ್ಡದೈತೆ, ಅದಕ್ಕೆ ಅದು ಕೊಟ್ಟೆ.
ಹಾ
ಈಗ ಹೋಗ್ಬಿಡ್ತಾರ ಗಡನ, ನಾನು ಬಂದೆ.
ಹಾ, ಇನ್ನೊಂದ್ ಸ್ವಲ್ಪ ಅದಾವ ಗಡ ಗಡ, ಆದಷ್ಟು ಮಾಡ್ಕೊಂಡ್ ಹೋಗ್ಬಿಡು.
ಹಾ, ಬ್ಯಾನರ್ ಐತಿ, ಗುತ್ತಿ ಕೊಟ್ಬಿಟ್ಟೆ.
ಹಾ
ಬ್ಯಾನರ್ ಐತಿ, ಗುತ್ತಿ ಕೊಟ್ಟೆ.
ಹಾ,
ಒಂದ್ ದಿವ್ಸ ಮಾರ್ಕೊಂಡ್ ನಾ ನಿನ್ ನಾಳೆಗ್ ಬಂದ್ರ ಶಾಂತಿ ಇರ್ತತ್ತು, ಬೇಸ್ ಹೋದದ್ದು.
ನಾಳೆ ಸಂಡೆ. ಹೌದು, ನಾಳೆ ಸಂತೆ.
ಇಲ್ಲಪ್ಪ, ನಮ್ಮದತ್ತ ಇವತ್ತ ತಂದು ನಾಳೆಗ್ ಬರಾಗಲ್ಲ.
ಹೌದನ? ಹಾ,
ಬಂದ್ರ ಮತ್ತೆ ಮಂಗಳವಾರ ಸೋಮವಾರ ಬಂದು
ಸರಿ ಸರಿ ಅಮ್ಮ, ಬರ್ತೀನಿ ಬೇ ಅಮ್ಮ.
ಹೋಗ. ಹಾ, ಬಿಸ್ಲೈತೆ, ಬಿಸ್ಲಾತೈತಿ ನಿನ್ಗೆ.
ಮನೆ ಹೋಗ್. ಹಾ ಹಾ, ಸರಿ, ಬರ್ತ ಸರಿ.